ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪೆ. ವೀಕ್ಷಕರೇ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ಪ್ರತಿದಿನ ಈ ಧನಿಯಾ ಬೀಜ ಅಥವಾ ಧನಿಯಾ ಪುಡಿಯನ್ನ ಬಳಸ್ತೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಲೇಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಧನಿಯಾ ಇದ್ದೇ ಇರುತ್ತೆ, ಧನಿಯಾ ಬೀಜವನ್ನ ಬಳಸೇ ಬಳಸ್ತಾರೆ. ಆದ್ರೆ ಎಷ್ಟೋ ಜನಕ್ಕೆ ಈ ಕೊತ್ತಂಬರಿ ಬೀಜವನ್ನ ಹೇಗ್ ಬಳಸಬೇಕು ಅನ್ನೋದು ಗೊತ್ತಿರಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಧನಿಯಾ ಬೀಜವನ್ನ ಯಾವ ರೀತಿ ತಿನ್ಬೇಕು, ಕೊತ್ತಂಬರಿ ಬೀಜದ ಅದ್ಭುತ ಬೆನಿಫಿಟ್ಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಶಾಕಿಂಗ್ ಲಾಭದ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋವನ್ನ ನೋಡಿ. ಹಾಗಾದ್ರೆ ಧನಿಯಾದಿಂದ ಏನೆಲ್ಲ ಲಾಭ ಇದೆ, ಧನಿಯಾವನ್ನ ಯಾವ ರೀತಿ ಸೇವಿಸಬೇಕು ಅನ್ನೋ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಂದಹಾಗೆ ವೀಕ್ಷಕರೇ, ಬೆಳ್ಳಂ ಬೆಳಗ್ಗೆ ಈ ಧನಿಯಾ ಬೀಜದ ನೀರು ಕುಡಿಯೋದು ಹೆಲ್ತ್ಗೆ ತುಂಬಾ ಒಳ್ಳೇದು. ಕೊತ್ತಂಬರಿ ನೀರು ಕುಡಿಯೋದು ಜೀರ್ಣಕ್ರಿಯೆಗೆ ತುಂಬಾನೇ ಬೆಸ್ಟು. ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಆಸಿಡಿಟಿ ಸಮಸ್ಯೆ ಇದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ನಿಮ್ಮ ಹೊಟ್ಟೆಯಲ್ಲಿ ಕಿರಿಕಿರಿ ಆಗ್ತಾ ಇದ್ರೆ, ಹೊಟ್ಟೆ ಭಾರ ಭಾರ ಅನಿಸ್ತಾ ಇದ್ರೆ, ಇಲ್ಲ ಗ್ಯಾಸ್ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ಸಿದ್ರೆ ಈ ಸಮಸ್ಯೆಯಿಂದ ಹೊರಬರೋದಕ್ಕೆ ಈ ಕೊತ್ತಂಬರಿ ಬೀಜದ ನೀರು ಹೆಲ್ಪ್ ಮಾಡುತ್ತೆ. ಇಲ್ಲ ನಿಮ್ಗೆ ಬ್ಲಡ್ ಶುಗರ್ ಇದ್ರೆ, ಅಂದ್ರೆ ಸಕ್ಕರೆ ಕಾಯಿಲೆ ಇದೆ ಅಂತ ಅಂದ್ರೆ ಶುಗರ್ ಕಂಟ್ರೋಲ್ ಮಾಡುವುದಕ್ಕೂ ಕೂಡ ಈ ಕೊತ್ತಂಬರಿ ನೀರು ಹೆಲ್ಪ್ ಮಾಡುತ್ತೆ. ಈ ಕೊತ್ತಂಬರಿ ನೀರು ಕುಡಿಯೋದ್ರಿಂದ ಸಕ್ಕರೆ ಮಟ್ಟವನ್ನ ಕಂಟ್ರೋಲ್ನಲ್ಲಿ ಇಡಬಹುದು. ಇದೊಂದು ನ್ಯಾಚುರಲ್ ಆಪ್ಷನ್ ಆಗಿರುತ್ತೆ. ಅದೇ ರೀತಿಯಾಗಿ ಧನಿಯಾ ವಾಟರ್ ನಿಮ್ಮ ಬಾಡಿಯನ್ನ ಕೂಲ್ ಆಗಿಡುತ್ತೆ. ಜೊತೆಗೆ ಪಿತ್ತ ಏನಾದ್ರೂ ನಿಮ್ಗೆ ಜಾಸ್ತಿ ಇದ್ರೆ ಅದನ್ನ ಕೂಡ ಕಡಿಮೆ ಮಾಡುತ್ತೆ. ಇಷ್ಟೇ ಅಲ್ಲ ವೀಕ್ಷಕರೇ, ತಜ್ಞರ ಪ್ರಕಾರ ಇದು ಕಿಡ್ನಿ ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೇದು. ನಿಮ್ಮ ಕಿಡ್ನಿಯನ್ನ ಸ್ಟ್ರಾಂಗ್ ಮಾಡುತ್ತೆ. ಜೊತೆಗೆ ಯೂರಿನ್ ಇನ್ಫೆಕ್ಷನ್ ಏನಾದ್ರೂ ಆಗಿದ್ರೆ ಈ ಧನಿಯಾ ನೀರು ಅದಕ್ಕೆ ಗುಡ್ ಬೈ ಹೇಳುತ್ತೆ. ಹಾಗಾದ್ರೆ ಈ ಕೊತ್ತಂಬರಿ ಬೀಜದ ನೀರನ್ನ ರೆಡಿ ಮಾಡೋದು ಹೇಗೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜವನ್ನ ತೆಗೆದುಕೊಳ್ಬೇಕು. ಅದನ್ನ ಒಂದು ಗ್ಲಾಸ್ ನೀರಿಗೆ ಹಾಕಿ ರಾತ್ರಿ ಎಲ್ಲ ನೆನೆಸಿಡ್ಬೇಕು. ನಂತರ ಬೆಳಗ್ಗೆ ಇದನ್ನ ಸೋಸಿ ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನ ಕುಡಿಬೇಕು. ಈಗ ಸೆಕೆಂಡ್ ಮೆಥಡ್, ಕೊತ್ತಂಬರಿ ಬೀಜದ ಟೀ. ಇದರಿಂದಲೂ ಕೂಡ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಇದರಲ್ಲಿ ಆಂಟಿ ಇನ್ಫ್ಲಾಮೇಟರಿ ಗುಣ ಇರುತ್ತೆ. ಇದು ನಿಮ್ಮ ಬಾಡಿಯಲ್ಲಿ ಏನಾದರೂ ನೋವುಗಳಿದ್ರೆ ಅದನ್ನ ಕಡಿಮೆ ಮಾಡುತ್ತೆ. ಒಂದ್ ವೇಳೆ ನಿಮ್ಗೆ ಜಾಯಿಂಟ್ ಪೇನ್ ಇದ್ರೆ, ಆರ್ಥರೈಟಿಸ್ ಸಮಸ್ಯೆ ಏನಾದ್ರೂ ಇದ್ರೆ ಇದಕ್ಕೆ ಇದು ತುಂಬಾ ಒಳ್ಳೆಯದು. ಇದನ್ನ ನ್ಯಾಚುರಲ್ ರೆಮಿಡಿ ಅಂತಾನೆ ಹೇಳ್ಬೋದು. ಇನ್ನು ಮುಟ್ಟಿನ ಸಮಯದಲ್ಲಿ ಕೆಲ ಹೆಣ್ಮಕ್ಳಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಅದಕ್ಕೂ ಕೂಡ ಒಳ್ಳೇದು. ಇನ್ನು ಈ ಧನಿಯಾ ಟೀನಲ್ಲಿ ಆಂಟಿ ಆಕ್ಸಿಡೆಂಟ್ ಇರುತ್ತೆ. ಇದರಿಂದ ನಿಮ್ಮ ಓವರ್ ಆಲ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ಸ್ ಅಂದ್ರೆ ಇದು ಕೊಲೆಸ್ಟ್ರಾಲ್ ಅನ್ನ ರೆಗ್ಯುಲೇಟ್ ಮಾಡುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಇರೋರು ಕೊತ್ತಂಬರಿ ಬೀಜದ ಟೀಯನ್ನ ಕುಡಿಬಹುದು. ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ, ಗುಡ್ ಕೊಲೆಸ್ಟ್ರಾಲ್ ಅನ್ನ ಜಾಸ್ತಿ ಮಾಡುತ್ತೆ ಅಂತ ತಜ್ಞರೇ ಹೇಳ್ತಾರೆ. ಹಾಗಾದ್ರೆ ಈ ಧನಿಯಾ ಬೀಜದ ಟೀ ಮಾಡೋದು ಹೇಗೆ? ಇದು ತುಂಬಾನೇ ಸುಲಭ. ಇಲ್ಲಿ ನೀವು ಜಸ್ಟ್ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜವನ್ನ ತೆಗೆದುಕೊಳ್ಬೇಕು. ಇದಕ್ಕೆ ಎರಡು ಕಪ್ನಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ನೀರಿನ ಕಲರ್ ಲೈಟ್ ಆಗಿ ಗೋಲ್ಡನ್ ಕಲರ್ಗೆ ಬರುತ್ತೆ. ನಂತರ ಸೋಸಿ ಬೇಕಾದ್ರೆ ಸ್ವಲ್ಪ ಹನಿ ಇಲ್ಲ ಸ್ವಲ್ಪ ಬೆಲ್ಲವನ್ನ ಹಾಕಿ ಕುಡಿಬಹುದು. ಈಗ ಮೂರನೇ ಮೆಥಡ್ ಧನಿಯಾ ಪುಡಿ. ಇದರ ದೊಡ್ಡ ಬೆನಿಫಿಟ್ಸ್ ಅಂದ್ರೆ ಇದು ನಿಮ್ಮ ಡೈಜೆಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಈ ಪೌಡರ್ನಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಐರನ್ ಕೂಡ ಇರುತ್ತೆ. ಇವೆಲ್ಲ ನಿಮ್ಮ ಓವರ್ ಆಲ್ ಹೆಲ್ತ್ಗೆ ತುಂಬಾನೇ ಅವಶ್ಯಕ. ಇದು ನಿಮ್ಮ ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಇದರಲ್ಲಿರುವಂತಹ ಐರನ್ ಕಂಟೆಂಟ್ ಬ್ಲಡ್ ಪ್ರೊಡಕ್ಷನ್ಗೆ ಹೆಲ್ಪ್ ಮಾಡುತ್ತೆ ಅಂತಾರೆ ತಜ್ಞರು. ಒಟ್ಟಾರೆಯಾಗಿ ಮಲ್ಟಿ ವಿಟಮಿನ್ ರೀತಿ ಧನಿಯಾ ಪೌಡರ್ ಕೆಲಸ ಮಾಡುತ್ತೆ. ಹಾಗಾದ್ರೆ ಈ ಧನಿಯಾ ಪೌಡರನ್ನ ಮಾಡೋದು ಹೇಗೆ? ನಿಮ್ಗೆ ಎಷ್ಟು ಬೇಕೋ ಅಷ್ಟು ಧನಿಯಾ ಬೀಜವನ್ನ ತೆಗೆದುಕೊಳ್ಬೇಕು. ನಂತರ ಅದನ್ನ ಲೋ ಫ್ಲೇಮ್ನಲ್ಲಿ ಹುರಿಬೇಕು. ಅದು ಗೋಲ್ಡನ್ ಬ್ರೌನ್ ಆದ ಮೇಲೆ ಲೈಟಾಗಿ ಸುವಾಸನೆ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡಬೇಕು. ನಂತರ ಅದು ತಣ್ಣಗಾದ ಮೇಲೆ ಅದನ್ನ ಪುಡಿ ಮಾಡಬೇಕು. ದಿನಕ್ಕೆ ಎರಡು ಬಾರಿ ಅರ್ಧ ಸ್ಪೂನ್ನಷ್ಟು ಬೆಚ್ಚಗಿನ ನೀರಿನಲ್ಲಿ ಹಾಕಿ ಕುಡಿಬೇಕು. ಅದು ಊಟ ಆದ ಸ್ವಲ್ಪ ಸಮಯದ ನಂತರ. ನೋಡಿದ್ರಲ್ಲ ವೀಕ್ಷಕರೇ, ಧನಿಯಾ ಬೀಜದಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ. ಆರೋಗ್ಯಕ್ಕೆ ಒಳ್ಳೇದು ಅನ್ನೋದಾದ್ರೆ ಮನೇಲೇ ಈ ಪದಾರ್ಥ ಸಿಗತ್ತೆ, ಇದರಿಂದ ಆರೋಗ್ಯಕ್ಕೆ ಒಳ್ಳೇದು ಅಂತ ಅಂದ್ರೆ ಮಾಡಿ ಕುಡಿಯೋದಕ್ಕೆ ಏನಲ್ವಾ. ಹಾಗಾದ್ರೆ ನೀವು ಧನಿಯಾವನ್ನ ಸೇವಿಸ್ತೀರಾ, ಯಾವ ರೀತಿ ಸೇವಿಸ್ತೀರಾ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ವಾಪಸ್ ಆಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ ವೀಕ್ಷಕರೇ.